ವೀಕ್ಷಕರೇ, ಜನ ಮೆಚ್ಚಿದ Bigg Boss Kannada reality show ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ವಾರಗಳಲ್ಲಿ ಅದರ ಗ್ರ್ಯಾಂಡ್ ಫಿನಾಲೆಯನ್ನ ತಲುಪಲಿದೆ. ಅಂತಂದ್ರೆ ಸಾಕಷ್ಟು ವಾರಗಳನ್ನ ಕಳೆದಿದೆ ಬಿಗ್ ಬಾಸ್ ಫಿನಾಲೆ. ಇನ್ನೂ ಕೂಡ ಕೆಲವು ಕಂಟೆಸ್ಟೆಂಟ್ ಬಿಗ್ ಬಾಸ್ ಫಿನಾಲೆಯ ಟ್ರೋಫಿಗಾಗಿ ಆಟವನ್ನ ಆಡ್ತಾ ಇದ್ದಾರೆ. ಹಾಗಾದ್ರೆ ಜನ ಮೆಚ್ಚಿದ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು, ಜನರ ಆಯ್ಕೆ ಏನು, ಜನ ಮೆಚ್ಚಿದಂತಹ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಜನರನ್ನ ಮಾತಾಡಿಸೋದ್ರ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
ಹ್ಮ್. Trivikram.
Trivikram. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತ್ ಗೆಲ್ಬೇಕು.
ಯಾಕೆ Trivikram ಇಷ್ಟ ಅಂತ ಅಂದ್ರೆ ರಜತ್ ಗೆಲ್ಬೇಕು ಅಂತಿದ್ರ, ಯಾಕೆ, ಏನ್ ರೀಸನ್?
ಮೇಡಮ್, Trivikram ಇನ್ನೋಸೆಂಟ್ ಇದ್ದಾರೆ ಮತ್ತು ಗೇಮ್ನ ಬೇರೆಯವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ಕೊಡ್ತಿದ್ದಾರೆ.
ಓಕೆ,
ರಜತ್ತು ರಿಯಲ್ ಆಗಿ ಅವರು ಹೊರಗಡೆ ಹೇಗಿದ್ದಾರೋ ಬಿಗ್ ಬಾಸಲ್ಲೂ ಹಾಗೆ ಇದ್ದಾರೆ. ರಿಯಲ್ ಆಗಿ ಅವರು ಆಟ ಆಡ್ತಾ ಇದ್ದಾರೆ.
ಆಟ ಆಡ್ತಾ ಇದ್ದಾರೆ ಅಂದ್ರೆ Trivikram ಇನ್ನೋಸೆಂಟ್ ಇಷ್ಟ, ಬಟ್ ರಜತ್ ಗೇಮ್ ಆಡೋ ರೀತಿ ಇಷ್ಟ, ಹಾಗಾಗಿ ರಜತ್ ಗೆಲ್ಬೇಕು.
ಹ್ಞೂ. ಹಾಂ, ಹೌದು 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 ಹೌದು.
ಓಕೆ, ಇನ್ನು Trivikram ಮತ್ತೆ Bhavya Gowda ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಇವಾಗ ನಿನ್ನೆ ಮೊನ್ನೆ ಎಪಿಸೋಡ್ ನೋಡಿದ್ವಿ ನಾವು. ಭವ್ಯ ತ್ರಿವಿಕ್ರಮ್ಗೆ ಸ್ವಲ್ಪ ಅಗೇನೆಸ್ಟ್ ಆಗಿ ಬಿಹೇವ್ ಮಾಡ್ತಿದೆ, ಅದು ಇಷ್ಟ ಆಗಲಿಲ್ಲ.
ಬಿಹೇವ್ ಮಾಡ್ತಿದ್ದಾರೆ, ಇಷ್ಟ ಆಗ್ತಾ ಇಲ್ಲ.
ಹೌದು.
ಮೊದ್ಲು ಅವರಿಬ್ರು ಫ್ರೆಂಡ್ಶಿಪ್ ಇಷ್ಟ ಆಗ್ತಿತ್ತಾ?
ಹಾಂ, ಇಷ್ಟ ಆಗ್ತ ಹೌದು.
ಓಕೆ, ಇನ್ನು ಮೋಕ್ಷಿತ ಮತ್ತೆ Trivikram ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೋಕ್ಷಿತಾ ಮತ್ತು ಮಂಜಣ್ಣ ಮತ್ತು ಗೌತಮಿ ಮೂರು ಜನನೂ ಒಂದು ಫ್ರೆಂಡ್ಶಿಪ್ಪು ಮೊದಲು ಮತ್ತು ಒಂದು 6 ವೀಕ್ವರೆಗೂ ಇಷ್ಟ ಆಯಿತು. ಆಮೇಲೆ ನನಗೆ ಇಷ್ಟ ಆಗಲಿಲ್ಲ.
ಅವಾಗ ಅವಾಗ ಜಗಳ ಆಡೋದು, ಅವಾಗ ಅವಾಗ ದೂರ ಆಗೋದು, ಈ ತರ ಎಲ್ಲ ಮಾಡ್ತಾ ಇದ್ರು, ಅದು ಇಷ್ಟ ಆಗ್ತಾ ಇರ್ಲಿಲ್ಲ.
ಹಾಂ, ಹೌದೌದು. ಹ್ಞೂ ಹ್ಞೂ. ಇಲ್ಲ, ಇಷ್ಟ ಆಗ್ತಿಲ್ಲ.
ಓಕೆ, ಇನ್ನು ಧನ್ರಾಜ್ ಮತ್ತೆ hanumantha ಅವರ ಸ್ನೇಹದ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಧನ್ರಾಜು ಮೊನ್ನೆ ಒಂದು ಗೇಮ್ ಕೊಟ್ಟರು, ಅದನ್ನು ಅವರು ಮಿರರಲ್ಲಿ ನೋಡಿ ಆಡಿದ್ರು, ಅದು ನನಗೆ ಇಷ್ಟ ಆಗಲಿಲ್ಲ. ಅವರು ಇನ್ನೋಸೆಂಟ್ ಇನ್ನೋಸೆಂಟ್ ಅಂತೇಳಿ hanumantha ಜೊತೆನೇ ಬರ್ತಾ ಇದ್ದಾರೆ. ಅವರು ಅದು ಗೇಮಲ್ಲಿ ಅವ್ರು ಇನ್ನೋಸೆಂಟ್ ತೋರಿಸ್ಬೇಕಿತ್ತು, ಫೇಕ್ ಮಾಡಬಾರ್ದಾಯಿತು.
ಓಕೆ,
ಅವ್ರ ಮೇಲೆ ನಾವು ನಂಬಿಕೆ ಇಟ್ಟಿರ್ತೀವಲ್ಲ, ಅದು ಆಡಿಯನ್ಸ್ಗೆ ಅದು ಸಫರ್ ಅಂತ.
ಆ ತರ ಎಫೆಕ್ಟ್ ಅನಿಸ್ತು.
ಹಾಂ,
ಓಕೆ, ಒಟ್ನಲ್ಲಿ ನಿಮ್ಗೆ ಈ ಬಾರಿ ಬಿಗ್ ಬಾಸ್ ನಲ್ಲಿ ರಜತ್ ಗೆದ್ರೆ ಖುಷಿ ಆಗತ್ತೆ,
ರಜತ್ ಗೆದ್ರೂ ಖುಷಿ ಆಗುತ್ತೆ, Trivikram ಗೆದ್ರೂ ಖುಷಿ ಆಗುತ್ತೆ.
ಗೆದ್ರು ಖುಷಿ ಆಗತ್ತೆ, ಯಾರ್ ಗೆದ್ರು ಖುಷಿ ಆಗತ್ತೆ.
ಇಬ್ಬರಲ್ಲಿ ಯಾರಾದರೂ ಒಬ್ಬರು ಖುಷಿ ಆಗುತ್ತೆ.
ಒಟ್ಟ Trivikram. ಓಕೆ, ಬಿಗ್ ಬಾಸ್ ನಲ್ಲಿ ಯಾರ್ ಗೆಲ್ಬೇಕು ಅಂತ ಅನ್ಸುತ್ತೆ?
Trivikram
Trivikram. ಯಾಕೆ Trivikram ಯಾಕೆ ಇಷ್ಟ, ಯಾಕೆ ಅವ್ರು ಬಿಗ್ ಬಾಸ್ ಗೆಲ್ಬೇಕು?
ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ
ಓಕೆ, ಚೆನ್ನಾಗ್ ಆಡ್ತಾ ಇದ್ದಾರೆ. ಮತ್ತೆ
ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಕಂಟೆಂಟ್ ಕೊಡ್ತಾರೆ, ಅದರಿಂದ ಅವರು
ಓಕೆ, ಬೇರೆಯವ್ರು ಯಾರು ಚೆನ್ನಾಗ್ ಆಡ್ತಾ ಇಲ್ವಾ?
ಆಡ್ತಾರೆ. ಅದರಲ್ಲಿ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಅವ್ರು ಚೆನ್ನಾಗಿ ಆಡ್ತಾರೆ.
Trivikram. ಓಕೆ ಓಕೆ, ಇನ್ನು Trivikram ಮತ್ತೆ Bhavya Gowda ಅವರ ಸ್ನೇಹದ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಶಿಪ್ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ,
ಇಷ್ಟ ಆಗ್ತಿದ್ಯಾ ಅವರ ಜೋಡಿ ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರಾ?
ಎಂಟರ್ಟೈನ್ ಮಾಡ್ತಾರೆ.
ಓಕೆ, ಇನ್ನು ಧನ್ರಾಜ್ ಮತ್ತೆ hanumantha ಅವರ ಫ್ರೆಂಡ್ಶಿಪ್ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಆ ಫ್ರೆಂಡ್ಶಿಪ್ಪನ್ನು ಏನು ಮಾತಾಡೋಕ್ಕಾಗಲ್ಲ, ಅವರ ಫ್ರೆಂಡ್ಶಿಪ್ ಅವ್ರವ್ರಿಗೆ ಇದಾಗಿರುತ್ತಲ್ವಾ, ಎಂಟರ್ಟೈನ್ ಮಾಡುತ್ತೆ.
ಒಟ್ನಲ್ಲಿ ಅವರವರ ಫ್ರೆಂಡ್ಶಿಪ್ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೆ. ಓಕೆ, ಈ ಬಿಗ್ ಬಾಸ್ ಆಟದ ಬಗ್ಗೆ ಅಥವಾ ಬಿಗ್ ಬಾಸ್ ಶೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, ಎಂಟರ್ಟೈನರ್ ಶೋ
ಇಷ್ಟ ಆಗ್ತಿದೆಯಾ?
ಇಷ್ಟ ಆಗ್ತಿದೆ.
ಅಂದ್ರೆ ಒಟ್ನಲ್ಲಿ ನಿಮ್ಮ ಕೆಲವೊಂದಿಷ್ಟು ಸಮಯದನ್ನ ಅದ್ರ ಜೊತೆ ಕಳೀತಾ ಇದ್ದೀರಾ.
ನಾವು ನೈಟು ರಿಪೀಟ್ ಬರುತ್ತಲ್ಲ, ಅದನ್ನ ನೋಡ್ತೀವಿ.
ಓಕೆ, ಇಷ್ಟ ಆಗುತ್ತೆ, ನೋಡೇ ನೋಡ್ತೀರಾ.
ಟೈಮ್ ಸಿಕ್ಕಲಿಲ್ಲ ಅಂದರೆ ಒಟ್ನಲ್ಲಿ ನೋಡೇ ನೋಡ್ತೀವಿ. ಹ್ಞೂ.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.